ಗದಗ ಜಿಲ್ಲೆಯ ಎರಡನೇ ದೊಡ್ಡ ನಗರ ಲಕ್ಷ್ಮೇಶ್ವರ ಈ ಪಟ್ಟಣವನ್ನ ಪುಲಿಗೇರಿ ಅಂತ ಕರೀತಿದ್ರು ಪುಲಿಗೇರಿ ಅಂದ ತಕ್ಷಣ ಪಂಪ ನೆನ್ಪಾಗ್ತಾನ ಶರಣ ಆದಯ್ಯ ಸ್ಥಾಪನೆ ಮಾಡಿದ ಸೋಮೇಶ್ವರ ಐತಿಹಾಸಿಕ ದೇವಸ್ಥಾನ ನೆನಪಾಗ್ತದ ಅತ್ತ ಫಕೀರ ಸ್ವಾಮಿಗಳು ದ್ವೇಷ ಬಿಡು ಪ್ರೀತಿ ಮಾಡು ಅಂತೇಳಿ ಭಾವೈಕ್ಯವನ್ನ ಬಿತ್ತಿದ್ರು ಇತ್ತ ಲಕ್ಷ್ಮೇಶ್ವರನು ಕೂಡ ಭಾವೈಕ್ಯದ ನಗರ ಅಂತೇಳಿ ಹೆಸರಾಗ್ಲಿಕ್ಕೆ ಕಾರಣ ಇಲ್ಲಿನ ಸೂಪೀಸ್ ಅಂತ ದೂದ್ ದೂದ್ ಪೀರಾ ದರ್ಗಾಕ್ಕ ಮುಸಲ್ಮಾನರಷ್ಟೇ ಅಲ್ಲದೆ ನಾಡಿನ ವಿವಿಧ ಕಡೆಯಿಂದ ಹಿಂದೂಗಳು ಲಕ್ಷ್ಮೀಶ್ವರದೊಳಗ ಬಂದು ನೆಲೆಸಿದ ದೂದ್ ಪೀರಾ ಸಂತ ಹುಬ್ಬಳ್ಳಿ ನಗರದ ಅರಬ್ಬಿ ಶಾಲೆಯೊಂದರೊಳಗ ಮಕ್ಕಳಿಗೆ ಪಾಠ ಹೇಳ್ಕೊಡ್ತಿದ್ರು ಅದಷ್ಟೇ ಅಲ್ಲದ ಜನರ ಸುಖ ದುಃಖಗಳಿಗೆ ಸ್ಪಂದಿಸುವ ಆಯುರ್ವೇದ ವೈದ್ಯರು ಆಗಿದ್ರು ಒಂದು ಸಲ ಲಕ್ಷ್ಮೇಶ್ವರದ ನಿವಾಸಿ ರಜಾಕ್ ಬೇಗ್ ಮಿರ್ಜಾ ಅನ್ನುವರು ತಮ್ಮ ಮನೆಯಲ್ಲಿನ ಸಮಸ್ಯೆ ತೊಂದರೆಗಳಿಗೆ ಬೇಸತ್ತು ಹುಬ್ಬಳ್ಳಿ ಸಿದ್ಧಾರೋಡ್ ಮಠದೊಳಗ ವಸ್ತಿ ಮಾಡಬೇಕು ಅಂತ ಬರ್ತಾರೆ ಅದ ದಿನ ದೂದ್ ಪಿರಾವ್ರು ಕೂಡ ಸಿದ್ಧಾರೋಢರ ಮಠದ ಕಡೆಗೆ ಬರ್ತಿರ್ತಾರ ರಜಾಕ್ ಬೇಗ್ ಅವರಿಗೂ ಪರಿಚಯ ಆಗ್ತಾರ ಮಿರ್ಜಾ ತಮ್ಮ ನೋವನ್ನ ದೂದ್ ಪಿರಾವ್ರ ಕಡೆಗೆ ಹೇಳ್ಕೊಳ್ತಾರ ಕೆಲವೇ ಕೆಲವು ದಿನಗಳ ಒಳಗ ಅವರ ಬದುಕು ಹಸನ ಆಗ್ತದ ಇಂಥ ಮಹಿಮಾ ಪುರುಷರನ್ನ ಹ್ಯಾಂಗಾದ್ರೂ ಮಾಡಿ ಲಕ್ಷ್ಮೇಶ್ವರದ ಕಡೆಗೆ ಕರ್ಕೊಂಡು ಹೋಗಬೇಕು ಹೇಳಿ ತೀರ್ಮಾನ ಮಾಡಿ ಹುಬ್ಬಳ್ಳಿಯಿಂದ ಲಕ್ಷ್ಮೇಶ್ವರದ ಕಡೆಗೆ ದೂದ್ ಪೀರಾ ಅವರನ್ನ ಕರ್ಕೊಂಡು ಬ್ರಾಹ್ಮಣರಾದ ಗೋವಿಂದ ಭಟ್ಟ ಮತ್ತು ಸೂಪಿ ಸಂತರಾದ ಶಿಶುನಾಳ ಶರೀಫರ ಗುರು ಶಿಷ್ಯರ ಸಂಬಂಧ ಭಾವೈಕ್ಯತೆಗೆ ಹಿಡಿದಂತ ಕನ್ನಡಿ ಅಂತ ಅನ್ಬೋದು ಆ ಭಾವೈಕ್ಯತೆಯ ಕನ್ನಡಿಯೊಳಗೆ ದೂದ್ ಪಿರಾ ಅವರು ಕೂಡ ನಡೆದರು ದೂದ್ ಪಿರಾ ಅವರು ಈಗ ಸದ್ಯ ಇರುವಂತಹ ದರ್ಗಾದ ಜಾಗೆಯನ್ನ ದೇಸಾಯಿಯವರಿಂದ ನೂರ್ ರೂಪಾಯಿ ಕೊಟ್ಟು ಖರೀದಿ ಮಾಡ್ತಾರ ಅವರ ಸುತ್ತಾರಿಗೆ ಅನೇಕ ಪವಾಡ್ಗಳು ಎಣದ್ಕೊಳ್ತಾವ ದೂದ್ ಪಿರಾ ಎಲ್ಲಕ್ಕಿಂತ ಹೆಚ್ಚಾಗಿ ಜನರ ಮಾನಸಿಕ ನೋವುಗಳನ್ನ ಪರಿಹಾರ ಮಾಡ್ತಾ ಇದ್ರು ಇವತ್ತಿಗೂ ಮೈಮೇಲೆ ದೆವ್ವ ಬಂದವರನ್ನ ಇಲ್ಲಿ ಕರ್ಕೊಂಡು ಬಂದ್ರ ಅವರು ಸಂಪೂರ್ಣ ಗುಣಮುಕ್ತ ಆಗ್ತಾರ ಅನ್ನೋದು ಭಕ್ತರ ನಂಬಿಕೆ ಸಂತರು ಶರಣರು ಸೂಪಿಗಳ ಸುತ್ತ ಹುಟ್ಟಿಕೊಂಡ ಪವಾಡುಗಳು ಏನೇ ಇದೆ ಒಟ್ಟಿನೊಳಗ ದೂದ್ ದರ್ಗ ಹಿಂದೂಗಳಿಗೆ ಗದ್ದುಗೆ ಆದ್ರ ಮುಸಲ್ಮಾನರಿಗೆ ಗೋರಿಯಾಗಿ ಸಾಮರಸ್ಯವನ್ನ ಮತ್ತಷ್ಟು ಗಟ್ಟಿಗೊಳಿಸ್ತಾ ನಡೆದದ ಹಿಂದೂ ಮುಸ್ಲಿಂ ಭಾವೈಕ್ಯತೆಯನ್ನ ಬೆಸೆಯುವಂತ ಕೊಂಡಿಯಾಗಿದ್ದ ಶಿಶುನಾಳ ಶರೀಪ್ರಾಂಗ ದೂದ್ ಕೂಡ ಭಾವೈಕ್ಯದ ಕೊಂಡಿ ಆಗ್ಯಾರ ದೂದ್ಪೀರ ಅವರ ಪೂರ್ಣ ಹೆಸರು ಹಜ್ರತ್ ಸೈಯದ್ ಸುಲೇಮಾನ್ ಬಾದ್ಶಾ ಖಾದ್ರಿ ಹಂಕಾರಿ ಚಿಸ್ತಿ ಉರ್ಫ್ ಉರ್ಪಿ ಇವರು ಜನಿಸಿದ್ದು ಕೃಷಸ ಸಾವಿರದ ಎಂಟುನೂರ ಇಪ್ಪತ್ತೆರಡಕ್ಕ ನಿರ್ವಾಣ ಹೊಂದಿದ್ದು ಸಾವಿರದ ಎಂಟುನೂರ ತೊಂಬತ್ತಕ್ಕ ಶರಣನಿದ್ದ ಥಾವೇ ದೇವಲೋಕ ಶರಣ ನಂಗಳವೇ ವಾರಣಾಸಿ ಅನ್ನುವಂತ ಶರಣರ ವಾಣಿ ಅಂಗ ದೂದ್ ಅವರು ಲಕ್ಷ್ಮೀಶ್ವರದೊಳಗ ನೆಲೆಸಿ ಭವರೋಗದಿಂದ ಇದ್ದ ಜನರ ನೋವನ್ನ ಪರಿಹರಿಸಿ ಭವಸಾಗರವನ್ನ ದಾಟಿಸುವ ಅಂಬಿಗರಾದರು ವ್ಯಾಧಿಯಿಂದ ಬಳಲುತ್ತಾ ಇದ್ದ ಸುಶೀಲಾ ಅನ್ನುವಂತ ಹೆಣ್ಮಗಳು ಸಂಪೂರ್ಣ ವ್ಯಾಧಿ ಮುಕ್ತಳಾಗ್ತಾವ ಅಲ್ಲಿಂದ ಇಲ್ಲಿ ತನಕ ಅವರ ವಂಶಸ್ಥರು ದರ್ಗಾಕ್ ಬಂದು ಉರಿಸಿನೊಳಗ ದೋಣಿ ತುಂಬಿಸುವಂತ ಕಾರ್ಯವನ್ನ ಐದು ಜನ ಫಕೀರರಿಗೆ ಉಣಬಡಿಸುವಂತ ಪುಣ್ಯ ಕಾರ್ಯವನ್ನ ಇವತ್ತಿಗೂ ಮುಂದುವರಿಸಿಕೊಂಡು ಹೊಂಟಾರ ಅಂತ ತಿಳಿದು ಬರ್ತದೆ ಲಕ್ಷ್ಮೇಶ್ವರದಿಂದ ಎರಡೂವರೆ ಕಿಲೋಮೀಟರ್ ದೂರದೊಳಗಿರುವಂತ ದೂದ್ ಪಿರ ಗವಿ ಈ ಗವಿಯೊಳಗ ದೂದ್ನಾನ ಬರಗಾಲ ಬಿದ್ದಾಗ ಮಳಿಗಾಗಿ ನಲವತ್ತೊಂದು ದಿನಗಳವರೆಗೆ ಅನ್ನ ಆಹಾರ ನೀರು ಗಾಳಿ ಆಮ್ಲಜನಕನೂ ಇಲ್ಲದೆ ತಪಸ್ಸು ಮಾಡಿದ್ರು ಅಂತೇಳಿ ಹೇಳ್ತಾರ ಈ ಗುಹೆಯೊಳಗ ದೂದ್ನಾನ ವಜು ಮಾಡಲಿಕ್ಕೆ ಉಪಯೋಗ ಮಾಡ್ತಾ ಇದ್ದ ನೀರನ್ನ ಪವಿತ್ರ ಅಂತ ತಿಳಿದು ಆ ನೀರಿನೊಳಗ ಅಲ್ಲಿನ ಒಂದಿಷ್ಟು ಮಣ್ಣನ್ನ ಹಾಕಿ ಕುಡಿದ್ರ ಯಾರಾದ್ರೂ ಊಟದೊಳಗ ವಿಷ ಬೆರೆಸಿದ್ರ ಅದು ವಾಂತಿ ಮೂಲಕ ಹೊರಗ ಬೀಳತ್ತದ ಅನ್ನೋದು ಭಕ್ತರ ನಂಬಿಕೆ ಕಾಲ ಕಾಲಕ್ಕ ಸಮಾಜದೊಳಗ ಸಾಮರಸ್ಯಕ್ಕ ಕೊಡಲಿ ಪೆಟ್ಟು ಬಿದ್ದಾಗ ಕೋಮವಾದಿ ಮನಸ್ಸುಗಳು ಸಮಾಜದ ಶಾಂತಿಯನ್ನ ಭಂಗಗೊಳಿಸುವಂತ ಸಂದರ್ಭದಾಗ ಶರಣರು ಸಂತರು ದಾಸರು ಸೂಪಿಗಳು ಜನಿಸಿ ಬರ್ತಾರ ಜನಿಸಿ ಬಂದು ಸಮಾಜದ ಅಂಕು ಡಂಕುಗಳನ್ನ ತಿದ್ದಾರ ಜಾತಿ ಮತ ಅನ್ನದೇ ಎಲ್ಲರನ್ನ ಅಪ್ಪಿಕೊಂಡು ಸರ್ವರಿಗೂ ಜ್ಞಾನವನ್ನ ಪಸರಿಸ್ತಾರ ಹೀಗಾಗಿ ಹಿಂದೂ ಮುಸ್ಲಿಂ ಸಾಮರಸ್ಯವನ್ನ ಯಾರೇ ಹಾಳು ಮಾಡ್ಲಿಕ್ಕೆ ಮುಂದಾದ್ರೂ ಅಂತವರ ಆಸೆ ಈಡೇರೋದೇ ಇಲ್ಲ ಇನ್ನಾದ್ರೂ ಕೋಮುವಾದಿ ಮನಸ್ಸುಗಳು ಬುದ್ಧಿ ಕಲಿತು ಎಲ್ಲಾರು ಒಂದೇ ಅನ್ನುವಂತಹ ಭಾವದಿಂದ ದೂದ್ ಪೀರಾ ಅವರಂತಹ ಮಹನೀಯರ ಭಾವೈಕ್ಯದ ವಿಚಾರಗಳ ಕಡೆಗೆ ದೃಷ್ಟಿಯನ್ನ ತಿರುಗಿಸಬೇಕಾಗ್ಯದ ದೂದ್ ನಾನ ಅವರು ಲಕ್ಷ್ಮೇಶ್ವರಕ್ಕೆ ಬಂದಾಗ ಈ ಲಕ್ಷ್ಮೇಶ್ವರ ನಗರದೊಳಗ ಬಡತನ ಅಜ್ಞಾನ ಅನಕ್ಷರತೆ ಮೂಢನಂಬಿಕೆಯಿಂದ ಅನೇಕ ಅನೇಕ ರೋಗಗಳು ತುಂಬಿ ತುಳುಕಾಡ್ತಾ ಇದ್ದವು ಇದನ್ನು ಕಂಡಂತ ದೂದ್ ಅವರು ಮೊದಲು ಮೂಢನಂಬಿಕೆಯನ್ನ ದೂರ್ ಮಾಡಿದ್ರು ಇದಕ್ಕೆ ಪ್ರತಿಯಾಗಿ ಊರಿನ ಮಂದಿ ನಾನಾ ಅವರಿಗೆ ವಕ್ರದೃಷ್ಟಿಯಿಂದ ನೋಡ್ಲಿಕ್ಕೆ ಶುರು ಮಾಡಿದ್ರು ದೂದ್ ಅವರು ಜನರ ಹೊಗಳಿಕೆ ತೆಗಳಿಕೆಗಳಿಗೆ ಕಿವಿ ಕೊಡಲಾರದೆ ಜನಪರ ಕಾರ್ಯದೊಳಗ ನಿರತರಾದರು ಕ್ರಮೇಣ ಮೂಢನಂಬಿಕೆ ಕಡಿಮೆ ಆಗ್ತಾ ಹೋದಂಗ ರೋಗಗಳ ಕಡೆಗೆ ಜನರೊಳಗ ತಿಳುವಳಿಕೆ ಮೂಡಿಸ್ಲಿಕ್ಕೆ ಶುರು ಮಾಡಿದ್ರು ಈಗಿರುವಂತಹ ದರ್ಗಾದ ಆವರಣದೊಳಗಿರುವಂತಹ ಬಾವಿಯ ನೀರಿನಿಂದ ಮತ್ತು ಗಿಡಮೂಲಿಕೆಯ ಔಷಧಿಯಿಂದ ಜನರಿಗೆ ತಗಲಿದಂತ ರೋಗಗಳನ್ನ ಗುಣಪಡಿಸ್ತಾ ಬಂದ್ರು ಇದರಿಂದ ಪ್ರತಿಯೊಬ್ಬ ಸೂಪಿ ಸಂತರು ಕೂಡ ಭವರೋಗ ವೈದ್ಯರ ಆಗಿದ್ರು ಅನ್ನೋದು ತಿಳಿದು ಬರ್ತದೆ ಅದರಲ್ಲೂ ವಿಶೇಷವಾಗಿ ಉತ್ತರ ಕರ್ನಾಟಕದ ಮಂದಿಗೆ ಬಹುವಾಗಿ ಕಾಡುವಂತ ರೋಗಗಳು ಅಲ್ಲದ ಪ್ರಮುಖವಾಗಿ ಮಾನಸಿಕ ರೋಗ ಚರ್ಮ ರೋಗ ದೃಷ್ಟಿದೋಷ ಉದರ ಬಾಧೆ ಅಂದ್ರೆ ಹೊಟ್ಟೆ ನೋವು ಇದಕ್ಕೆ ಸಂಬಂಧಿಸಿದ ಅನೇಕ ರೋಗಗಳಲ್ಲದೆ ದೌರ್ಬಲ್ಯ ಈ ತರದ ಮುಂತಾದ ರೋಗಗಳಿಗೆ ಆಯುರ್ವೇದ ಚಿಕಿತ್ಸೆ ನೀಡಿ ರೋಗವನ್ನ ಗುಣಪಡಿಸ್ತಾ ಇದ್ರು ಆದ್ರ ಕಾಲರಾ ಮಾತ್ರ ಹತೋಟಿಗೆ ಬರ್ತಾನ ಇರಲಿಲ್ಲ ಕೆಲವೊಮ್ಮೆ ಕಾಲರ ಬಂತು ಅಂದ್ರ ಊರೊಳಗಿನ ನೂರಾರು ಮಂದಿ ಸಾವಿನ ಬಾಯಿಗೆ ತುತ್ತಾಗ್ತಾ ಇದ್ರು ಹಿಂಗಾದಾಗ ಲಕ್ಷ್ಮೀಶ್ವರದ ಮಂದಿ ಬ್ಯಾರೆ ಊರಿಗೆ ಗುಡೆ ಹೋಗುವಂತ ನಿರ್ಧಾರ ಮಾಡಿದ್ರು ಅದರೊಳಗೆ ಕೆಲವೊಂದು ಹಿರಿಯರು ನಮ್ಮೂರೊಳಗಿರುವಂತ ದೂದ್ ನಾನಾ ಅವರ ನಮ್ಮೆಲ್ಲರ ಅನೇಕ ಕಷ್ಟ ಕಾರ್ಪಣ್ಯದೊಳಗ ಭಾಗಿಯಾಗಿ ಅವುಗಳನ್ನ ದೂರ ಮಾಡ್ಯಾರ ಆ ಕಾರಣದಿಂದ ನಾವೆಲ್ಲರೂ ಅವರ ಹತ್ತಿರಕ್ಕೆ ಹೋಗಿ ನಮ್ಮೆಲ್ಲರ ಸಮಸ್ಯೆಗಳನ್ನ ಅವರ ಜೋಡಿಗೆಗೆ ಹಾಕೋಣ ಅನ್ನೋ ವಿಚಾರವನ್ನ ಮಾಡ್ತಾರ ಆ ಸಭೆಯೊಳಗೆ ಸೇರಿದವರು ಎಲ್ಲರೂ ಕೂಡ ದೂದ್ ಅವರ ಹತ್ರಕ್ಕ ಹೋಗಿ ಶ್ರದ್ಧಾ ಭಕ್ತಿ ಮತ್ತು ವಿಶ್ವಾಸದಿಂದ ಹೋಗೋಣ ಅಂತ ತೀರ್ಮಾನ ಮಾಡ್ತಾರ ದೂದ್ ಅವರ ಪ್ರತಿ ಕಾರ್ಯಗಳು ಕ್ರಮಬದ್ಧ ಮತ್ತ ಪೂರ್ವ ಯೋಜನಾ ಅಂದ್ರೆ ಪ್ಲಾನ್ ರೂಪದೊಳಗ ಇರುವಂತದ್ದು ಬಂದವರಿಗೆಲ್ಲರಿಗಿ ದೂದ್ನಾನ ಅವರು ಸಮಾಧಾನದಿಂದ ತಿಳಿ ಹೇಳಿ ನಿಮ್ಮ ಮಕ್ಕಳಿಗೆ ವಿದ್ಯೆಯನ್ನ ಕಲಿಸಲಿಕ್ಕೆ ಅವಕಾಶ ಮಾಡಿಕೊಡ್ರಿ ತಮ್ಮ ತಮ್ಮ ಮನೆ ಮತ್ತ ಮನವನ್ನ ಸ್ವಚ್ಛತೆಯಿಂದ ಇಟ್ಕೊಳ್ಳಿಕ್ಕೆ ತಿಳಿ ಹೇಳಿ ಒಂದು ತಿಂಗಳಿನ ಕಾಲಾವಧಿಯನ್ನ ಪಡ್ಕೊಂಡ್ರು ದೂದ್ ಅವರು ತಮ್ಮ ತಮ್ಮ ಮನೆ ಮತ್ತು ಮನವನ್ನ ಸ್ವಚ್ಛವಾಗಿ ಇಟ್ಕೊಳ್ಲಿಕ್ಕೆ ಹೇಳ್ರಿ ಅಂತ ತಿಳಿ ಹೇಳಿ ಒಂದು ತಿಂಗಳಿನ ಕಾಲಾವಧಿಯನ್ನ ಪಡ್ಕೊಂಡು ಈ ಭಯಾನಕ ಕಾಲರ ಮಾರಿ ನಿರ್ನಾಮ ಆಗದ ಇದ್ರ ಹೋಗದ ಇದ್ರ ತಮಗ ತೋಚದಂಗ ಈ ಊರನ್ನ ಬಿಟ್ಟು ಹೋಗ್ಬಹುದು ನನಗ ಒಂದು ತಿಂಗಳು ಕಾಲಾವಕಾಶ ಕೊಡ್ರಿ ಅಂತ ಕೇಳ್ಕೊಳ್ತಾರ ದೂದ್ನಾನ ಅವರು ಅವತ್ತಿನಿಂದ ಅನ್ನ ಆಹಾರವನ್ನ ತ್ಯಾಗ ಮಾಡಿ ತಪಸ್ಸಿಗೆ ಕುಳಿತಾರ ನಾಲ್ಕು ದಿನಗಳವರೆಗೆ ಈ ತಪಸ್ಸು ಹಂಗೆ ಮುಂದುವರಿತದ ಅವರ ಆರೋಗ್ಯ ಸ್ಥಿತಿ ದುರ್ಬಲವಾಗ್ತಾ ಬಂತು ದೂದ್ ಅವರ ಅನುಯಾಯಿಗಳು ಆಪ್ತ ಮಿತ್ರರು ಶಿಷ್ಯ ಬಳಗದವರು ಚಿಂತಿ ಮಾಡ್ಲಿಕ್ಕೆ ಶುರು ಮಾಡಿದ್ರು ಸೂಪಿಗಳು ಅಂದ್ರ ಅನ್ನ ನಿದ್ರೆ ಆಸೆ ಇವೆಲ್ಲವನ್ನ ತ್ಯಾಗ ಮಾಡೋದು ಅನ್ನೋದು ಇಲ್ಲಿ ತಿಳಿದು ಬರುತ್ತೆ ಮುಂದೆ ದೂದ್ ಪೀರಾ ಅವರಿಗೆ ಯಾವ ಆಜ್ಞೆ ಆತೋ ಗೊತ್ತಿಲ್ಲ ರಾತ್ರಿ ತಮ್ಮ ಕುದುರೆಯ ಸಹಾಯದೊಂದಿಗೆ ಊರು ಗಸ್ತಿ ಮಾಡಿದ್ರು ಈಗ ಅನೇಕ ದಿನಗಳು ಉರುಳಿದುವು ಕಳೆದು ಹೋದವು ಊರೊಳಗ ಮಾತ್ರ ಕಾಲರ ತನ್ನ ಕರಾಳ ಅಸ್ತ ಚಾಚಿತ್ತು ಎಲ್ಲಿ ನೋಡಿದ್ರು ಸಾವು ತಾಂಡವಾಡ್ತಿತ್ತು ಸಣ್ಣ ಹಸುಗೂಸುಗಳು ಕೂಡ ಸತ್ತು ಹೋಗಿದ್ರು ಈ ನರಕ ಸದೃಶ್ಯವನ್ನ ನೋಡಿದ್ರ ಎಂತಹ ಕಟುಕರ ಮನಸ್ಸು ಕೂಡ ಕರಿಗು ಹೋಗ್ತಿತ್ತು ಕುರಾನಿನ ಅನೇಕ ಪ್ರಮುಖ ಶ್ಲೋಕಗಳನ್ನ ಪಠನ ಮಾಡ್ತಾ ಇಡೀ ಲಕ್ಷ್ಮೇಶ್ವರ ತುಂಬಾ ತಿರುಗಾಡಿದ್ರು ನೋಡುಗರು ದೂದ್ ಅವರನ್ನ ಯಾವತ್ತಿಗೂ ಸಹ ಹಿಂಗ ಮಾಡಿದವರಲ್ಲ ಯಾಕೆ ಹಿಂಗ ತಮ್ಮ ಆವೇಶ ಹೆಚ್ಚಿಸಿಕೊಂಡ್ರು ಅನ್ನೋ ವಿಚಾರದೊಳಗ ಮುಳುಗುತ್ತಿದ್ರು ಒಂದು ರಾತ್ರಿ ಅವರು ಏರಿದ ಕುದುರೆಗೂ ಸಹ ಎದುರಿಕೆಯಾಗಿದ್ದನ್ನ ಅನೇಕ ಮಂದಿ ಭಕ್ತರು ಕಂಡಿದ್ರು ಒಂದು ದಿನ ದೂದ್ ಪಿರಾ ಅವರ ಶಿಷ್ಯ ದೂದ್ ಅವರ ಕಡೆಗೆ ಬಂದು ದಯವಿಟ್ಟು ನನ್ನನ್ನ ನೀವು ಸಮಾಜದ ಒಳಿತಿಗಾಗಿ ತಾವು ಯಾವ ತ್ಯಾಗಕ್ಕಾದ್ರೂ ಸಮರ್ಪಿಸಿ ಅಂತ ಹೇಳಿ ಬೇಡ್ಕೊಳ್ತಾರೆ ಅವಾಗ ದೂದ್ ಪಿರಾ ಅವರು ಕಾಲರಾಮಾರಿ ಕಡೆಗೆ ಹೋಗಿ ನೀವು ಕೊಟ್ಟ ಮಾತಿನಂಗ ನನ್ನ ಪ್ರೀತಿಯ ಶಿಷ್ಯನನ್ನ ನಿನಗ ಅರ್ಪಿಸ್ತೇನೆ ಇನ್ನು ಮೇಲೆ ಜಗತ್ ಪ್ರಳಯ ಆಗೋ ತನಕ ನೀನು ಈ ಪುಲಿಗೇರಿ ಅಂದ್ರ ಲಕ್ಷ್ಮೀಶ್ವರದೊಳಗ ಕಾಣಿಸ್ಕೊಳ್ಬಾರ್ದು ಅಂತೇಳಿ ಪ್ರತಿಜ್ಞೆ ಮಾಡಿದ್ರು ನಂತರ ಒಂದು ಟೈಮ್ ಫಿಕ್ಸ್ ಮಾಡಿ ತಮ್ಮ ಪರಮ ಶಿಷ್ಯನನ್ನ ಬೀಳ್ಕೊಡ್ತಾರ ಅವರ ಆಜ್ಞೆ ಅಂಗ ಶಿಷ್ಯ ಮಕ್ಕಳ ಎದುರಿಗೆ ನಿಮ್ಮ ತಂದೆಯನ್ನ ನಾನೇ ಕಳಿಸಿದೆ ಅಂತೇಳಿ ಹೇಳ್ತಾ ನೀವು ತಂದೆ ಇಲ್ಲದ ತಬ್ಲಿ ಆದ್ರಿ ಪಾಪ ತಬ್ಲಿ ಆದ್ರಿ ಪಾಪ ಅಂತೇಳಿ ನೊಂದ್ಕೊಳ್ತಾರ ದೂದ್ ಅವರು ಅವತ್ತಿನಿಂದ ಇವತ್ತಿನವರೆಗೂ ಓದಂತ ಶಿಷ್ಯ ವಾಪಸ್ ಬರಲಿಲ್ಲ ಕಾಲರಾ ಕೂಡ ಇವತ್ತಿಗೂ ಲಕ್ಷ್ಮೇಶ್ವರವನ್ನ ಟಚ್ ಕೂಡ ಮಾಡಿಲ್ಲ ತಿಳಿದ್ಬಾರದು ಈ ಕಾಲರ ಬಗ್ಗೆ ಅನೇಕರು ಹೊರೆಗೆ ಹಚ್ಚಲಿಕ್ಕೆ ನಗರದ ಆರೋಗ್ಯ ಕೇಂದ್ರದ ಡಾಕ್ಟರ್ನ ವಿಚಾರ ಮಾಡಿದಾಗ ಲಕ್ಷ್ಮೇಶ್ವರ ನಗರ ನಿವಾಸಿಗಳು ಕೂಡ ಕಾಲರಾ ಪೀಡಿತರು ಆಗಿರ್ಲಿಲ್ಲ ಅಂತೇಳಿ ಹೇಳುವುದನ್ನ ಹೇಳಿದ್ರ ಸಂತೋಷ ಅನಿಸ್ತದೆ ಅವತ್ತಿನಿಂದ ದೂದ್ ಪೀರ ಅವರಿಗೆ ಹುಲಿಗೇರಿ ಅಂದ್ರ ಲಕ್ಷ್ಮೀಶ್ವರದ ಶಿಷ್ಯರೊಳಗ ಎಲ್ಲಿಲ್ಲದ ಪ್ರೀತಿ ಕಾಲ್ರಾ ಬಗ್ಗೆ ತಮಗೆ ನೆನಪು ಬಂದಾಗ ಪ್ರಾಣಬಲಿ ಕೊಟ್ಟ ಶಿಷ್ಯನ ಸಣ್ಣ ಮಕ್ಕಳ ಹತ್ತಿರಕ್ಕ ಬಂದು ಮುದ್ದಾಡಿ ಅವ್ರ ಎದುರಿಗೆ ಕುಳಿತು ತಮ್ಮ ಶಿಷ್ಯನ ಮಕ್ಕಳ ಕಣ್ಣುಗಳೊಳಗ ಶಿಷ್ಯನನ್ನ ಕಾಣ್ತಿದ್ರು ಅವಾಗ ದೂದ್ ಪೀರಾ ಅವರ ಕಣ್ಣೊಳಗ ತಮಗೇ ತಿಳಿಲಾರದೇ ಕಣ್ಣೀರು ಜಾರಿ ಹೋಗ್ತಿತ್ತು ಇಂಥ ಗುರು ಶಿಷ್ಯರ ಸಂಬಂಧನೂ ನಮಗ ಅರಿವೇ ಆಗ್ಬೇಕಾಗ್ಯದ ದೂದ್ ಪಿರಾ ಅವರು ಲಕ್ಷ್ಮೀಶ್ವರವನ್ನ ಬದುಕಿಸ್ಲಿಕ್ಕಾಗಿ ಕಾಲ್ರಾದಿಂದ ರಕ್ಷಣೆ ಮಾಡ್ಲಿಕ್ಕಾಗಿ ತಮ್ಮ ಪ್ರೀತಿಯ ಶಿಷ್ಯನನ್ನೇ ಅರ್ಪಿಸಿಬಿಟ್ರು ಅಂದ್ರ ಅವರೆಂತ ದೊಡ್ಡ ಸಂತ ಅನ್ನೋದು ನಮಗ್ ತಿಳಿದು ಬರುತ್ತೆ